ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ನಡುವಿನ ವ್ಯತ್ಯಾಸ. ಇಲ್ಲಿ ಮೊದಲು ನಾವು ಎರಡು ಪಟ್ಟಿಗಳನ್ನು ಮಾಡ್ಕೊಳ್ಬೇಕು. ಮೊದಲು ಸಂಘಟಿತ ಕೆಲಸಗಾರರು, ಅದರ ನಂತರ ಅಸಂಘಟಿತ ಕೆಲಸಗಾರರು ಎಂಬ ಪಟ್ಟಿಗಳನ್ನು ಮಾಡಿಕೊಳ್ಳಬೇಕು. ಸಂಘಟಿತ ಕೆಲಸಗಾರರು ಕಾನೂನಿನ ಚೌಕಟ್ಟಿಗೆ ಒಳಪಟ್ಟಿರುತ್ತಾರೆ ಅಂತ ನಾವು ನೋಡ್ತೀವಿ. ಅಸಂಘಟಿತ ಕೆಲಸಗಾರರು ಕಾನೂನು ಚೌಕಟ್ಟುಗಳಿಗೆ ಒಳಪಟ್ಟಿರುವುದಿಲ್ಲ. ಹಾಗೆ ಸಂಘಟಿತ ಕೆಲಸಗಾರರ ಕೆಲಸದ ನಿಯಮಗಳು ಬರಹ ರೂಪದಲ್ಲಿರುತ್ತವೆ. ಹಾಗೆ ಅಸಂಘಟಿತ ಕೆಲಸಗಾರರ ನಿಯಮಗಳು ಬರಹ ರೂಪದಲ್ಲಿರುವುದಿಲ್ಲ. ಇನ್ನು ಸಂಘಟಿತ ಕೆಲಸಗಾರರು ನಿಗದಿತ ವೇತನವನ್ನು ಹೊಂದಿರುತ್ತಾರೆ. ಹಾಗೆ ಅಸಂಘಟಿತ ಕೆಲಸಗಾರರು ನಿಗದಿತ ವೇತನವನ್ನು ಹೊಂದಿರುವುದಿಲ್ಲ ಅಂತ. ಸಂಘಟಿತ ಕೆಲಸಗಾರರಿಗೆ ನಿಗದಿತ ಭತ್ಯೆ ಇರುತ್ತದೆ. ಅಸಂಘಟಿತ ಕೆಲಸಗಾರರಿಗೆ ನಿಗದಿತ ಭತ್ಯೆ ಇರುವುದಿಲ್ಲ. ಸಂಘಟಿತ ಕೆಲಸಗಾರರು ನಿವೃತ್ತಿ ವೇತನ ಸೌಲಭ್ಯವನ್ನು ಹೊಂದಿರುತ್ತಾರೆ. ಅಸಂಘಟಿತ ಕೆಲಸಗಾರರು ನಿವೃತ್ತಿ ವೇತನ ಸೌಲಭ್ಯವನ್ನು ಹೊಂದಿರುವುದಿಲ್ಲ. ಅದೇ ರೀತಿಯಾಗಿ ಸಂಘಟಿತ ಕೆಲಸಗಾರರಿಗೆ ವೈದ್ಯಕೀಯ ಸೌಲಭ್ಯ ಇರುತ್ತದೆ. ಅಸಂಘಟಿತ ಕೆಲಸಗಾರರಿಗೆ ವೈದ್ಯಕೀಯ ಸೌಲಭ್ಯ ಇರುವುದಿಲ್ಲ. ಅದೇ ರೀತಿಯಾಗಿ ಸಂಘಟಿತ ಕೆಲಸಗಾರರಿಗೆ ಉದ್ಯೋಗಕ್ಕೆ ಭದ್ರತೆ ಇರುತ್ತದೆ. ಅಸಂಘಟಿತ ಕೆಲಸಗಾರರಿಗೆ ಉದ್ಯೋಗಕ್ಕೆ ಭದ್ರತೆ ಇರುವುದಿಲ್ಲ. ಸಂಘಟಿತ ಕೆಲಸಗಾರರಾಗಿ ಸೇರಿಕೊಳ್ಳಬೇಕಾದರೆ ವಿಶೇಷ ಪರಿಣಿತಿ ಇರಬೇಕು, ಕೌಶಲ್ಯ ಇರಬೇಕು, ತರಬೇತಿ ಇರಬೇಕು, ಕೆಲವೊಂದಿಷ್ಟು ಅರ್ಹತೆಗಳನ್ನು ಹೊಂದಿರಬೇಕಾಗ್ತೈತಿ. ಅಸಂಘಟಿತ ಕೆಲಸಗಾರರಾದರೆ ಅವರಿಗೆ ವಿಶೇಷ ಪರಿಣಿತಿ ಅವಶ್ಯಕತೆ ಇಲ್ಲ, ಕೌಶಲ್ಯದ ಅವಶ್ಯಕತೆ ಇರುವುದಿಲ್ಲ, ತರಬೇತಿ ಅವಶ್ಯಕತೆ ಇರುವುದಿಲ್ಲ, ಅರ್ಹತೆಗಳು ಅನಿವಾರ್ಯವಾಗಿರುವುದಿಲ್ಲ. ಅಂದರೆ ಇಲ್ಲಿ ಕಾರ್ಮಿಕರು ಹೆಚ್ಚಾಗಿ ಕಂಡುಬರ್ತಾರೆ, ಬೀದಿ ಬದಿ ವ್ಯಾಪಾರಸ್ಥರು ಕಂಡುಬರ್ತಾರೆ. ಉದಾಹರಣೆಗಾಗಿ ನಾವು ನೋಡೋದಾದರೆ ಸಂಘಟಿತ ಕೆಲಸಗಾರರಲ್ಲಿ ಶಿಕ್ಷಕರು, ಸೈನಿಕರು, ಪೊಲೀಸರು, ವೈದ್ಯರು, ವಿಮಾಧಿಕಾರಿಗಳು ಮುಂತಾದವರು ಕಂಡುಬರ್ತಾರೆ. ಅದೇ ರೀತಿಯಾಗಿ ನಾವು ಅಸಂಘಟಿತ ಕೆಲಸಗಾರರಿಗೆ ಉದಾಹರಣೆಯನ್ನು ನೋಡಬೇಕಾದ್ರೆ ಬೀದಿ ಬದಿ ವ್ಯಾಪಾರಸ್ಥರು, ಕಟ್ಟಡ ಕಾರ್ಮಿಕರು, ವಾಹನ ರಿಪೇರಿಗಾರರು, ಆಮೇಲೆ ದರ್ಜಿಗಳು, ಈ ರೀತಿಯಾಗಿ ಅನೇಕ ವ್ಯಕ್ತಿಗಳು ಕಂಡುಬರ್ತಾರೆ. ಅದರಿಂದಾಗಿ ನಾವು ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ನಡುವಿನ ವ್ಯತ್ಯಾಸವನ್ನು ಬರೀಬೇಕಾದ್ರೆ ಪಟ್ಟಿಯನ್ನು ಮಾಡಿಕೊಂಡು ಒಂದು ಕಡೆ ಸಂಘಟಿತ ಕೆಲಸಗಾರರ ಲಕ್ಷಣಗಳನ್ನು, ಇನ್ನೊಂದು ಕಡೆ ಅಸಂಘಟಿತ ಕೆಲಸಗಾರರ ಲಕ್ಷಣಗಳನ್ನು ಬರೆದರೆ ಅವೆರಡು ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ನಡುವಿನ ವ್ಯತ್ಯಾಸಗಳಾಗಿರ್ತವೆ ವ್ಯತ್ಯಾಸಗಳಾಗಿರ್ತವೆ..